ಎಲ್ರಿಗೂ ನಮಸ್ಕಾರ. ಗಾದೆ ಗಮ್ಮತ್ತು ಸಂಚಿಕೆಯ ಜೊತೆಯಲ್ಲಿ ನಾನು ಮತ್ತೆ ಬಂದಾಯಿತು. ನಾನು ನಿಮ್ಮ ರಂಜಿತ್. ಸ್ನೇಹಿತರೆ, ಈ ಚಿತ್ರದಲ್ಲಿ ನೀವು ನೋಡ್ತಾ ಇರುವಂತ ಹೂವಿನ ಹೆಸರು ಕಣಗಿಲೆ. ಈ ಹೂವನ್ನ ಓಲಿಯಾಂಡರ್ ಅಂತ ಕೂಡ ಕರೀತಾರೆ. ಈ ಹೂವು ನೋಡ್ಲಿಕ್ಕೆ ಬಹಳ ಸುಂದರವಾಗಿ ಕಂಡ್ರು ಈ ಹೂವಿನ ಗಿಡ ಅತ್ಯಂತ ಅಪಾಯಕಾರಿಯಾಗಿದೆ. ಯಾಕಂದ್ರೆ ಈ ಹೂವಿನ ಗಿಡದ ಎಲ್ಲಾ ಭಾಗಗಳು ವಿಷಪೂರಿತವಾಗಿದೆ. ಸ್ನೇಹಿತರೆ, ನೋಡ್ಲಿಕ್ಕೆ ಸುಂದರವಾಗಿ ಕಾಣುವಂತಹ ಎಲ್ಲವೂ ಒಳ್ಳೆಯದು ಅಂತ ಹೇಳಲಿಕ್ಕಾಗಲ್ಲ. ಅದೇ ರೀತಿ ನೋಡ್ಲಿಕ್ಕೆ ಬೆಳ್ಳಗಿರುವ ಸುಂದರವಾಗಿರುವಂತಹ ಎಲ್ಲಾ ವ್ಯಕ್ತಿಗಳು ಅಥವಾ ಎಲ್ಲಾ ಮನುಷ್ಯರು ಒಳ್ಳೆಯವರು ಅಂತ ನಾವು ಹೇಳಲಿಕ್ಕಾಗಲ್ಲ. ಅವರಲ್ಲೂ ಕೂಡ ಸಾಕಷ್ಟು ಕೆಟ್ಟ ಗುಣಗಳಿರುತ್ತೆ. ಅದೇ ರೀತಿಯಲ್ಲಿ ನೋಡ್ಲಿಕ್ಕೆ ಕಪ್ಪಗಿರುವ ಅಥವಾ ಅಷ್ಟೇನೂ ಸುಂದರವಾಗಿಲ್ಲದಂತಹ ವ್ಯಕ್ತಿಗಳು ಕೆಟ್ಟವರು ಅಂತ ಹೇಳಲಿಕ್ಕಾಗಲ್ಲ. ಅವರಲ್ಲೂ ಕೂಡ ಒಳ್ಳೆಯ ಗುಣಗಳಿರುತ್ತೆ. ನಾವು ಬಣ್ಣವನ್ನ ನೋಡಿ ಒಬ್ಬರ ಗುಣವನ್ನ ನಿರ್ಧಾರ ಮಾಡೋದು ತಪ್ಪಾಗುತ್ತೆ. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಮೊಸರು ಬೆಳ್ಳಗಿರುತ್ತೆ, ಸುಣ್ಣದ ನೀರು ಕೂಡ ಬೆಳ್ಳಗಿರುತ್ತೆ ಅಂದ ಮಾತ್ರಕ್ಕೆ ಅವೆಲ್ಲವೂ ಹಾಲಾಗ್ಬೇಕು ಅಂತ ಇಲ್ಲ. ಅದೇ ರೀತಿ ನೋಡ್ಲಿಕ್ಕೆ ಸುಂದರವಾಗಿರುವಂತಹ ಎಲ್ಲಾ ಮನುಷ್ಯರು ಒಳ್ಳೆಯವರಾಗಿರ್ಬೇಕು ಅಂತ ಇಲ್ಲ ಅನ್ನೋದೇ ಈ ಗಾದೆ ಮಾತಿನ ಅರ್ಥ. ಸ್ನೇಹಿತರೆ, ಇನ್ನೊಂದು ಗಾದೆ ಮಾತಿನ ಜೊತೆ ಮತ್ತೆ ಸಿಗ್ತೇನೆ. ನಮಸ್ಕಾರ.